ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADU GHARJANE NEWS.
ಬೇಕಾದ್ರೆ ಒಂದು ಖಾಲಿ ಉಳಿಲ್ಲ ಸರ್.
ಇವ್ರದ್ದು ಕೊಳ್ಳಿ ಕೂದಲಿ.
ಒಂದು ಹೆಜ್ಜೆ ಹಿಂದೆ ಬಂದು ಅಣ್ಣ, ಮುಂದೆ ಬರ್ರಿ ಎಲ್ಲ, ಒಂದು ಸ್ವಲ್ಪ ಹಿಂದೆ ಬರ್ರಿ.
ಸರ್, ಏನೇನು ಸರ್ ಮೆಟಲ್ಸ್ ಸರ್?
ಅಲ್ಲೇ ಹೇಳ್ತೀನಿ ಆಫೀಸಲ್ಲಿ.
ಸುಮ್ಮನೆ ವಿಜುವಲ್ಸ್ ಮಾಡೋಕೆ ಸುಮ್ಮನೆ ಕುಂದ್ರಬಾರ್ದು ಅನ್ನೋ ಸಂಬಂಧ ಸರ್ ಅಷ್ಟೇ.
ಅದಕ್ಕೆ ಸರ್ ಏನಾದರೂ ಮಾತಾಡಲಿ.
ಸರ್ ಹೆಂಗೆ ಎಲ್ಲಿ ಎಲ್ಲಿ ಸರ್?
ಆಫೀಸಲ್ಲಿ ಹೇಳ್ತೀನಿ.
ಅದು ಸರ್ ಕಟಾವೇದೊಳಗೆ ಸರ್, ಕಟಾವೇದೊಳಗೆ ಸುಮ್ಮನೆ ಕುಂತಂಗೆ ಆಗ್ಬಿಡ್ತಲ್ಲ ಸರ್.
ಹಾಂ,
ಅದಕ್ಕೆ ಒಂದು ಸ್ವಲ್ಪ ಡಿಸ್ಕಷನ್ ಇರಲಿ ಅಂತ ಸರ್.
ಏನು ಸುಮ್ಮನೆ ಹಂಗೆ ಮಾತಾಡೋಣ.
ಸುಮ್ಮನೆ ಕುಂತ ವಯಸ್ಸು ಇದಾಗ್ತದೆ ಸರ್, ಹಂಗೆ
ಬಟ್ ವಾಯ್ಸ್ ಬರುತ್ತೆ ಹೆಂಗೆ?
ಕ್ಯಾಶುವಲ್ ಆಗಿ ಇರುತ್ತೆ ಸರ್ ಅಷ್ಟೇ.
ಒಂದು ಸ್ವಲ್ಪ ಇದಾಗ್ತದೆ.
ವೆರಿ ಇಂಟ್ರೆಸ್ಟಿಂಗ್ ಕೇಸ್ ಇದೆ.
ಹಾಂ ಸರ್.
ಹೆಚ್ಚಿನ ಮಾಹಿತಿಗಾಗಿ ನಾನು ಆಫೀಸ್. ಸರಿ, ಸಾಕಣ.
ಆ್ಯಕ್ಚುಲಿ ನಿನ್ನೆ
So that number of I ಇದು UPI code ಇದೆ.
ಇಂಟ್ರೆಸ್ಟಿಂಗ್ ಐತೆ ಸರ್ ಏನೋ.
ಅಮೌಂಟ್ ಫ್ರೀಸ್ ಮಾಡ್ಬೋದು ಈ ಅಕೌಂಟಲ್ಲಿ
ನೆನಪ.
ಚೆಕ್ ಮಾಡ್ಬೋದು. ಅದು ಪ್ರೊಸೀಡ್ಸ್ ಆಫ್ ಕ್ರೈಮ್. ಆಯ್ತು, ಇಲ್ಲ ಒಳಗಡೆ.
ಸರಿ ಸರ್, ಓಕೆ ಸರ್. ಗದಗ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ವಿಶೇಷ ಮಾಹಿತಿ ಮೇರೆಗೆ ಗದಗ್ ನಗರ ಭಾಗದಲ್ಲಿ ಬೆಟ್ಟಗಿರಿ ಎಕ್ಸ್ಟೆನ್ಷನ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಒಬ್ಬ ವ್ಯಕ್ತಿ ಫೇಕ್ ಡಾಕ್ಯುಮೆಂಟ್ಸ್ನ ತಯಾರಿ ಮಾಡ್ತಿದ್ದ ಅಂತ ಹೇಳಿ ನಮಗೆ ಮಾಹಿತಿ ಬಂದಿರುತ್ತೆ. ಈತಂದು ವೃತ್ತಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಅವನು ನಕಲಿ ಡ್ರೈವಿಂಗ್ ಲೈಸೆನ್ಸ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಇತರೆ ಸ್ಕೂಲ್ ಸರ್ಟಿಫಿಕೇಟ್ ಆಗಲಿ, ಡಿಗ್ರಿ ಸರ್ಟಿಫಿಕೇಟ್ ಆಗಲಿ, ಅಥವಾ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಆಗಲಿ, ಅಥವಾ ಪ್ಯಾನ್ ಕಾರ್ಡ್ ಆಗಲಿ, ಅಥವಾ ಡ್ರೈವಿಂಗ್ ಲೈಸೆನ್ಸ್ ಆಗಲಿ, ಯಾವುದೇ ರೀತಿ ವಿಶೇಷ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ನ ಅವನು ಡೂಪ್ಲಿಕೇಟ್ ಮಾಡಿ ಅಥವಾ ನಕಲಿ ರೂಪದಲ್ಲಿ ತಯಾರಿ ಮಾಡಿ ಜನರಿಗೆ ಕೊಡ್ತಾನೆ ಅಂತ ಹೇಳಿ ಮಾಹಿತಿ ನಮಗೆ ಲಭ್ಯವಾಗಿತ್ತು. ಈ ಮಾಹಿತಿ ಮೇರೆಗೆ ನಾವು ವಿಶೇಷ ತಂಡವನ್ನು ರಚನೆ ಮಾಡಿ ಇದ್ರ ಬಗ್ಗೆ ನಾವು ತಿಳ್ಕೊಳ್ಲಿಕ್ಕೆ ಫಸ್ಟು ನಾವು ಗೌಪ್ಯ ರೀತಿಯಲ್ಲಿ ನಾವೇ ಒಂದಷ್ಟು ಜನನ ನಾವು ಈ ರೀತಿ ಡಾಕ್ಯುಮೆಂಟ್ಸ್ನ ಪಡ್ಕೊಳ್ಲಿಕ್ಕೆ ನಾವು ಕಳಿಸ್ಕೊಟ್ಟಿದ್ದೀವಿ. ಆ ಸಮಯದಲ್ಲಿ ನಮಗೆ ಖಚಿತವಾಗುತ್ತೆ ಈ ರೀತಿ ಇವನು ಮಾಡ್ತಾನೆ ಅಂತ ಹೇಳಿ ನಮಗೆ ಗೊತ್ತಾಗಿದ್ದಲ್ಲಿ ನಾವು ಒಂದು ವಿಶೇಷ ರೇಡ್ನ ಕಂಡಕ್ಟ್ ಮಾಡಿರ್ತೀವಿ. ಎಲ್ಲಿ ಈ ವ್ಯಕ್ತಿ ಇದನ್ನ ಮಾಡ್ತಿರ್ತಾನೆ. ಅಲ್ಲಿ ಹೋಗಿ ನೋಡಿದಾಗ ನಮಗೆ ಏನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಅವನು ಸುಮಾರು ದಿನಗಳಿಂದ ನಮ್ಮ ಹತ್ತಲ್ಗೆರೆ ನಾಕ ಹತ್ರ ಇರುವ ಕಬಾಡಿ ಎಡಿಟಿಂಗ್ ಫೋಟೋ ಸ್ಟುಡಿಯೋದಲ್ಲಿ ಅಂತ ಹೆಸರು ಮಾಡಿಕೊಂಡು ಅವನು ಒಂದು ಸೆಟಪ್ ಕ್ರಿಯೇಟ್ ಮಾಡಿರ್ತಾನೆ. ಈ ಒಂದು ಸೆಟಪ್ ಅಲ್ಲಿ ಅವನು ಈ ಪ್ರಿಂಟರ್ಸ್ ಆಗಿರ್ಲಿ, ಫೋಟೋಗ್ರಫಿ ಆಗಿರ್ಲಿ, ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗಿಲಿಕ್ಕೆ ವ್ಯವಸ್ಥೆ ಆಗಿರ್ಲಿ, ಎಡಿಟಿಂಗ್ ಸೆಟಪ್ ಆಗಿರ್ಲಿ, ಮತ್ತೆ ಡಿಜಿಟಲ್ ಇನ್ಫಾರ್ಮೇಶನ್ ಅಲ್ಲಿ ತಯಾರು ಮಾಡೋ ಸಾಫ್ಟ್ವೇರ್ ಆಗಿರ್ಲಿ, ಮತ್ತೆ ಇವನ್ನೆಲ್ಲ ಇಟ್ಕೊಂಡು ಅವನೇ ಒಂದು ಎಂಡ್ ಟು ಎಂಡ್ ಫೇಕ್ ಸರ್ವಿಸಸ್ನ ಪ್ರೊವೈಡ್ ಮಾಡಲಿಕ್ಕೆ ಅವನು ಸಾರ್ವಜನಿಕರಿಗೆ ಅವನು ಮಾಡ್ಕೊಡ್ತಿದ್ದ. ಯಾರು ಬಂದು ಅವನಿಗೆ ಬೇರೆ ಬೇರೆ ರೀತಿಯಾಗಿ ಕೇಳ್ತಿದ್ರು ಅಂತ ಹೇಳಿ. ಈಗಾಗಲೇ ಇನ್ವೆಸ್ಟಿಗೇಷನ್ ಚಾಲ್ತಿಯಲ್ಲಿ ಇದ್ದು ಒಟ್ಟು ಎಷ್ಟು ಜನಕ್ಕೆ ಈ ರೀತಿ ಮಾಡಿಕೊಟ್ಟಿದ್ದಾನೆ ಅಂತ ಹೇಳಿ ನಾವಿನ್ನ ಖಚಿತಪಡಿಸೋದು ಬಾಕಿ ಇರುತ್ತೆ. ಬಟ್ ಆದ್ರೂ ಸಹ ನಾವು ರೇಡ್ ಮಾಡಿದ ಸಂದರ್ಭದಲ್ಲಿ ಒಂದಷ್ಟು ಫೇಕ್ ಡ್ರೈವಿಂಗ್ ಲೈಸೆನ್ಸು ಇನ್ನಿತರೆ ಮಾಡಿದ್ದು ನಮಗೆ ಹಾರ್ಡ್ ಕಾಪಿ ಸಿಕ್ಕಿದ್ದು, ಇನ್ನ ಬಹಳಷ್ಟು ಸಾಫ್ಟ್ ಕಾಪಿ ಏನು ಒಂದು ಈ ಸರ್ಟಿಫಿಕೇಟ್ಸ್ ಆಗಿರಲಿ, ಅವನ್ನ ಒಂದು ಹಾರ್ಡ್ ಡ್ರೈವ್ ಆಗಿರಲಿ, ಮತ್ತೆ ಕಂಪ್ಯೂಟರ್ ಆಗಿರೋದನ್ನ ನಮಗೆ ಈಗಾಗಲೇ ದೊರೆತಿದ್ದು ಆಲ್ರೆಡಿ ಸೀಲ್ ಮಾಡಿ FSLಗೆ ನಾವು ರವಾನೆ ಮಾಡುವಂತ ಕೆಲಸನ ಮಾಡಿದೀವಿ. ಮತ್ತೆ ಈ ಒಂದು ಆರೋಪಿನ ನಾವು ಈಗಾಗಲೇ ದಸ್ತಗಿರಿ ಕೂಡ ಮಾಡಿದೀವಿ.
ಈತಂದು ಹೆಸರು ಬಂದು ರಾಘವೇಂದ್ರ ದಾಸ್, ತಂದೆ ಪರಶುರಾಮ್ ಕಬಾಡಿ, 42 ವಯಸ್ಸಾಗಿರುತ್ತೆ ಇವನು. ಗದಗ್ ರಾಜೀವ್ ಗಾಂಧಿ ನಗರದ ವಾಸಿಯಾಗಿರ್ತಾನೆ. ಅವನು ತನ್ನ ಸ್ವಂತ ಲಾಭಕ್ಕಾಗಿ ಈ ರೀತಿ ಒಂದು ಸುಳ್ಳು ಕೆಲಸನ ಮಾಡಿರೋದು ನಮಗೆ ಕಂಡು ಬಂದಿರುತ್ತೆ. ಈ ಒಂದು ಕಾರ್ಯಾಚರಣೆಯಲ್ಲಿ ನಾವು ಪ್ರಸ್ತುತ ಜಪ್ತ್ ಮಾಡ್ಕೊಂಡಿರೋ ವಸ್ತುಗಳೇನು ಅಂತ ಹೇಳಿದ್ರೆ, ಒಂದು LG UMAX CPU, ಮತ್ತೆ ಒಂದು SanDisk Ultra 16 GB card ಇರುತ್ತೆ, ಮತ್ತೆ ಒಂದಷ್ಟು ಫೇಕ್ ಮಾಡಿರೋ ಆಧಾರ್ ಕಾರ್ಡ್ ಆಗಿರಲಿ, ಡ್ರೈವಿಂಗ್ ಲೈಸೆನ್ಸ್ ಆಗಿರಲಿ, ವೋಟರ್ ಕಾರ್ಡ್ ಆಗಿರಲಿ, ಪ್ಯಾನ್ ಕಾರ್ಡ್ ಆಗಿರಲಿ, ಇಂಥ ಒಂದಷ್ಟು ನಮಗೆ ಹಾರ್ಡ್ ಕಾಪಿಯಲ್ಲಿ ಸಿಕ್ಕಿರೋದನ್ನ ನಾವು ಜಪ್ತ್ ಮಾಡಿಕೊಂಡು ಈಗಾಗಲೇ ನಾವು ಅದನ್ನು ವಶಕ್ಕೆ ಪಡ್ಕೊಂಡಿರ್ತೀವಿ. ಅದ್ರ ಜೊತೆಯಾಗಿ ಒಂದು ಡೆಲ್ ಮಾನಿಟರ್ ಮತ್ತೆ ಒಂದು ಕ್ಯಾನನ್ ಇಮೇಜ್ ಕ್ಲಾಸ್ದು ಒಂದು MP3010 printer bar scanner, ಇವೆರಡನ್ನೂ ಮಾಡುವಂಥ ಒಂದು ಡಿವೈಸ್, ಮತ್ತೆ ಒಂದು ಹೈ ಎಂಡ್ ನಿಕಾನ್ ಕ್ಯಾಮ್ರಾ, ಅದ್ರ ಜೊತೆಗೆ ಒಂದು QHMPL ಒಂದು ಕೀಬೋರ್ಡ್, ಮತ್ತೆ ಒಂದು ಏನೇನು ಕಂಪ್ಯೂಟರ್ ಆಕ್ಸೆಸರೀಸ್, ಮೌಸ್ ಮತ್ತೆ ಒಂದು ಮೊಬೈಲ್ ಫೋನ್, ಇವನ್ನೆಲ್ಲ ನಾವು ಈಗಾಗಲೇ ಜಪ್ತ್ ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿರೋ ಗದಗ್ ಸಿಟಿ DYSP ಅವರು, ಮತ್ತೆ ನಮ್ಮ ಬೆಟಗೇರಿ ಇನ್ಸ್ಪೆಕ್ಟರ್ ಆದ ಶಿಂಡೆ ಅವರು, ಮತ್ತೆ PSI Maruti ಅವರು, ಮತ್ತೆ ಅವರ ಸಿಬ್ಬಂದಿಯಾದ ಹುಬ್ಳಿ, ಸಂತೋಷ್, ಧೋನಿ ಮತ್ತೆ ಲಕ್ಕುಂಡಿ, ಇವರೆಲ್ಲ ವಿಶೇಷವಾಗಿ ಅವರ DSP ಅವರ ನೇತೃತ್ವದಲ್ಲಿ ಮತ್ತೆ ಇನ್ಸ್ಪೆಕ್ಟರ್ PSI ನೇತೃತ್ವದಲ್ಲಿ ಕೆಲಸ ಮಾಡಿ ಈ ಒಂದು ಜಾಲನ ಪತ್ತೆ ಹಚ್ಚಲಿಕ್ಕೆ ಯಶಸ್ವಿಯಾಗಿರ್ತಾರೆ.
ಸರ್, ಏನು ಇವರು
ಯಾವಾಗಿಂದ ಮಾಡ್ತಿದ್ರು ಸರ್ ಅವರು?
ಈಗ ನೋಡಿ, ಅವನು ಲಾಸ್ಟ್ ಒಂದು ವರ್ಷದಿಂದ ಈ ರೀತಿ ಕೆಲಸ ಮಾಡ್ತಿದ್ದಾನೆ. ಎಕ್ಸಾಕ್ಟ್ಲಿ ಯಾವಾಗಿಂದ ಮಾಡ್ತಿದ್ದ ಅಂತ ಹೇಳಿ ನಮ್ದು ಮುಂದಿನ ತನಿಖೆಯಲ್ಲಿ ಗೊತ್ತಾಗಬೇಕು.
ಸರ್, ಇದು ತಗೊಂಡು ಏನ್ ಮಾಡ್ತಾರೆ ಸರ್ ಇವರೆಲ್ಲ? ಟೀಮ್ ಒಂದ್ ಜೊತೆಗೆ ಒಬ್ಬ ಜೊತೆಗೆ ಏನು ಟೀಮ್ ಇದೆ ಸರ್?
ಈಗ ಇವನೊಬ್ನೇ ಅಂತ ಹೇಳಿ ನಮಗೆ ಮಾಹಿತಿ ಇದೆ. ಇದರಲ್ಲಿ ಅವನು ಏನ್ ಮಾಡ್ತಿದ್ದ ಅಂತ ಪ್ರಿಲಿಮಿನರಿ ಹಂತದಲ್ಲಿ ಕೇಳಿದಾಗ ಕೆಲವೊಂದಷ್ಟು ಉದ್ಯೋಗಕ್ಕೆ ಅಥವಾ ಯಾವ್ದನ ಒಂದು ಇಂಟರ್ನ್ಶಿಪ್ ಅಥವಾ ಇಂಥ ಕೆಲಸಕ್ಕೆ ಈ ರೀತಿ ಒಂದು ಸರ್ಟಿಫಿಕೇಟ್ ಬೇಕಾಗ್ಲಿ, ಮಾರ್ಕ್ಸ್ ಕಾರ್ಡ್ ಬೇಕಾಗ್ಲಿ ಅಂತ ಯಾರ ರಿಕ್ವೈರ್ಮೆಂಟ್ ಇರುತ್ತೆ ಅಂಥವ್ರ ಹತ್ರ ನಿಜವಾಗ್ಲೂ ಇಂಥ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ಇವನು ಅದನ್ನ ತಯಾರಿ ಮಾಡಿ ಕೊಡ್ತಿದ್ದ. ಅದಕ್ಕೋಸ್ಕರ ಜಾಬ್ಸ್ಗಾಗ್ಲಿ ಮತ್ತೆ ಬೇರೆ ಬೇರೆ ಕಡೆ ಕೆಲ್ಸಕ್ಕಾಗ್ಲಿ ಜನ ಬಳಕೆ ಮಾಡ್ತಿದ್ರು ಅಂತ ಹೇಳಿ ಮಾಹಿತಿ ಇದೆ.
ಎಷ್ಟೆಲ್ಲ ಅಮೌಂಟ್ ಏನಾದ್ರು ತಗೋತಿದ್ರು ಸರ್ ಈ
ಇನ್ನ ಮಾಹಿತಿ ಲಭ್ಯ ಆಗೋದು ಬಾಕಿ ಇದೆ. ನಾವು ಇವಾಗ ಮಾಡಿರೋದು ಜಸ್ಟ್ ಒಂದು 24 ಅವರ್ಸ್ ಕೂಡ ಆಗಿಲ್ಲ ಇಂಥ ಕೇಸ್. ಸೊ ನಾವು ಇವಾಗ ಆಲ್ರೆಡಿ ಅವನಿಗೆ ಆರೋಪಿಗೆ ನಾವು ಫಸ್ಟು ಅರೆಸ್ಟ್ ಮಾಡಿದೀವಿ, ಕೇಸ್ ಕೂಡ ಮಾಡಿದೀವಿ, ಅವನಿಗೆ ಕೋರ್ಟಿಗೆ ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಅದಾದ ನಂತರ ಪೊಲೀಸ್ ಕಸ್ಟಡಿ ತಗೊಂಡು ಆ ಒಂದು ಬೇರೆ ಬೇರೆ ಡೀಟೇಲ್ಸ್, ಬ್ಯಾಂಕ್ ಅಕೌಂಟ್ಸ್ ಆಗಿರಲಿ, ಮತ್ತೆ ಎಷ್ಟು ಜನಕ್ಕೆ ಅವನು ಟಚಲ್ಲಿದ್ದಾನೆ, ಮತ್ತೆ ಯಾರ್ಯಾರಿಗೆ ಅವನು ಇದಾಗಿದೆ ಅಂತ ಹೇಳಿ ನಾವು ತಿಳ್ಕೊಂತೀವಿ. ಇದರಲ್ಲಿ ಎರಡು ಅಂಶ ಇದೆ. ಒಂದು, ಯಾರ್ಯಾರು ಫೇಕ್ ಇವನ್ ಮಾಡಿರೋ ಫೋರ್ಜರಿ ಮತ್ತೆ ಫೇಕ್ ತನಕ್ಕೆ ನಾವು ಕೇಸ್ ಮಾಡಿದ್ರೆ ಯಾರ್ಯಾರು ಗೊತ್ತಿದ್ದು ಗೊತ್ತಿದ್ದು ಬಂದು ಫೇಕ್ ಮಾಡ್ಕೊಂಡು ಹೋಗಿದ್ದಾರೆ ಅವ್ರದ್ದು ಮಾಹಿತಿ ನಾವು ತೆಗಿತೀವಿ. ಮತ್ತೆ ಯಾರ್ಯಾರು ಇಂಥ ಶಾರ್ಟ್ಕಟ್ ತಗೊಂಡು ಫೇಕ್ ಸರ್ಟಿಫಿಕೇಟ್ಸ್ ಆಗಲಿ, ಫೇಕ್ ಪ್ರಾಡಕ್ಟ್ಸ್ ಆಗಲಿ, ಫೇಕ್ ಆಧಾರ್ ಕಾರ್ಡ್ ಆಗಲಿ, ಡ್ರೈವಿಂಗ್ ಲೈಸೆನ್ಸ್ ಆಗಲಿ ತೊಗೊಂಡಿರೋದು ಪೂರ್ತಿ ಲಿಸ್ಟ್ನ ತೆಗಿತೀವಿ. ಇಂಥವ್ರ ಮೇಲೆ ನಾವು ಈ ಒಂದು ಪ್ರಕರಣದಲ್ಲಿ ಅವ್ರನ್ನೂ ಕೂಡ ನಾವು ಪಾರ್ಟಿ ಮಾಡಿ ಅವ್ರದ್ದು ನಾವು ಡೀಟೇಲ್ಸ್ ತಗೊಂಡು ಮತ್ತೆ ಇವ್ರು ಯಾವ್ಯಾವ ಜಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಅದೆಲ್ಲರದ್ದು ಯಾರ್ಯಾರಿದ್ದಾರೆ ಅಂತ ಹೇಳ್ಕೊಂಡು ನಾವು ತೆಗೆಯೋ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಈಗ ಸರ್, ಯಾವ್ಯಾವ ಸರ್ಟಿಫಿಕೇಟಿಗೆ ಎಷ್ಟೆಷ್ಟು ಹಣ ತಗೊತಿದ್ದ ಏನು?
ಅದ್ರ ಬಗ್ಗೆ ನನಗೆ ಈ ಸಮಯದಲ್ಲಿ ಎಕ್ಸಾಕ್ಟ್ ಮಾಹಿತಿ ಇಲ್ಲ. ಅವನಿಗೆ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ತಿಳ್ಕೊಬೇಕಾಗುತ್ತೆ.
ಓಕೆ.